ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sapna Gowda. Welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತ ಹೇಳಿದರೆ, ಇವತ್ತು ನನ್ನ ಮಗಳ ಕೈಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಿಸ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿವಸ ವಸಂತ ಪಂಚಮಿ ಅಂದರೆ ಸರಸ್ವತಿ ಜಯಂತಿ ಆಗಿರೋದ್ರಿಂದ ಮಕ್ಕಳ ಕೈಯಲ್ಲಿ ಈ ಥರ ಸರಸ್ವತಿ ಪೂಜೆನ ಮಾಡಿಸೋದು ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ಇವತ್ತು ನನ್ನ ಮಗಳ ಕೈಯಲ್ಲಿ ಪೂಜೆನ ಮಾಡಿಸ್ತಾ ಇದ್ದೀನಿ. ಹಾಗೆ ನಾನು ಇಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಸರಸ್ವತಿ ದೇವಿಗೆ ಯೆಲ್ಲೋ ಕಲರ್ ಅಂದರೆ ತುಂಬಾ ಪ್ರಿಯವಾದದ್ದು. ಅದಕ್ಕೆ ನಾನು ಹಾಗೆ ನನ್ನ ಮಗಳು ಇಬ್ಬರೂ ಕೂಡ ಯೆಲ್ಲೋ ಕಲರ್ ಬಟ್ಟೆನ ಹಾಕ್ಕೊಂಡು ಈ ಪೂಜೆನ ಮಾಡ್ತಾ ಇದ್ದೀನಿ. ನನಗಂತೂ ಒಂದು ಹ್ಯಾಬಿಟ್ ಇದೆ, ಮನೆಯಲ್ಲಿ ಪೂಜೆ ಮಾಡೋ ಟೈಮಲ್ಲಿ ಟಿವಿಯಲ್ಲಿ ಅಥವಾ ಫೋನಲ್ಲಿ ಈ ಥರ ದೇವರ ಹಾಡುಗಳನ್ನು ಹಾಕಿ ಪೂಜೆನ ಮಾಡೋದು ತುಂಬಾ ಇಷ್ಟ. ಹಾಗೆ ಮನೇಲೂ ಅಷ್ಟೇ ಏನೋ ಒಂಥರ ನೆಮ್ಮದಿ ಪ್ರಶಾಂತವಾಗಿರುತ್ತೆ ಈ ಥರ ದೇವರ ಹಾಡನ್ನ ಕೇಳ್ತಾ ಇದ್ದರೆ. ಹಾಗೆ ಇಲ್ಲಿ ನಾನು ನನ್ನ ಮಗಳನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಅವಳು ನಾರ್ಮಲಾಗಿ ಈ ಥರ ಕಣ್ಣಿಗೆ ಕಣ್ಕಪ್ಪೆಲ್ಲ ಇಟ್ಕೊಳ್ಳಲ್ಲ, ನನ್ನ ಜೊತೆ ಇದ್ದಾಗ ಅಮ್ಮ ನಿನ್ನ ಥರನೇ ಇಡು ಇಡು ಅಂತಾಳೆ. ಸೊ ಅದಕ್ಕೋಸ್ಕರ ಲೈಟಾಗಿ ಕಣ್ಕಪ್ಪು ಎಲ್ಲ ಇಟ್ಟು ಅವಳನ್ನ ಕೂಡ ರೆಡಿ ಮಾಡಿದೆ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳೂ ಸಹ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಬಂದು ಹೆಲ್ಪ್ ಮಾಡ್ತಿದ್ಲು ಪಾಪ. ಹಾಗೆ ನೈವೇದ್ಯ ಮಾಡೋಣ ಅಂತ ಹೇಳಿ ಫಸ್ಟು ಸ್ಟವ್ವಿಗೆ ಎಲ್ಲ ಪೂಜೆ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿ ದೇವರಿಗೆ ಯಾವುದೇ ನೈವೇದ್ಯನ ಮಾಡೋದಕ್ಕಿಂತ ಮುಂಚೆ ಸ್ಟವ್ವನ್ನ ನೀಟಾಗಿ ಕ್ಲೀನ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಒಂದು ಗಂಧದ ಕಡ್ಡಿನ ಹಚ್ಚಿ ನೀವು ನೈವೇದ್ಯನ ಸ್ಟಾರ್ಟ್ ಮಾಡೋದು ತುಂಬಾ ಒಳ್ಳೆಯದು. ಸೊ ನಾನು ಕೂಡ ಇಲ್ಲಿ ಇವಾಗ ಸ್ಟವ್ವಿಗೆ ಪೂಜೆ ಎಲ್ಲ ಮಾಡಿಕೊಂಡು ಅನ್ನ ಮಾಡೋದಕ್ಕೆ ಇಟ್ಕೋತಾ ಇದ್ದೀನಿ. ನಾನಿವತ್ತು ನೈವೇದ್ಯಕ್ಕೆ ಚಿತ್ರಾನ್ನ ಮತ್ತು ಹಾಲಿನಿಂದ ಮಾಡಿರುವಂಥ ಪಾಯಸನ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಮಗಳೂ ಕೂಡ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಅವಳು ಕೂಡ ಕೈಯೆಲ್ಲ ಮುಕ್ಕೋತಾ ಇದ್ದಾಳೆ. ಹಾಗೆ ಸಣ್ಣ ಮಕ್ಕಳಿಗೆ ಇವಾಗಿನಿಂದನೇ ಪೂಜೆ ಬಗ್ಗೆ ಎಲ್ಲ ತಿಳಿಸೋದು ತುಂಬಾ ಒಳ್ಳೆಯದು. ಯಾಕಂತ ಹೇಳಿದ್ರೆ ಇವಾಗಿನ ಜನ್ರೇಷನ್ ಮಕ್ಕಳಿಗೆ ಪೂಜೆ ಯಾಕೆ ಮಾಡ್ತಾರೆ, ಪೂಜೆ ಹೇಗೆ ಮಾಡೋದು ಅಂತಲೇ ಗೊತ್ತಿರಲ್ಲ. ಹಾಗೆ ದೇವ್ರಿಗೂ ಕೂಡ ಕೈಯೂ ಮುಗಿಯಲ್ಲ, ಆ ಥರ ಆಗ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ನನ್ನ ಮಗಳಿಗೆ ಇವಾಗಲಿಂದನೇ ಪೂಜೆ ಬಗ್ಗೆ ಎಲ್ಲನೂ ಕೂಡ ತಿಳಿಸ್ತಾ ಇದ್ದೀನಿ. ನಾವು ಈ ಥರ ಮಕ್ಕಳಿಗೆ ಪೂಜೆ ಬಗ್ಗೆ ಎಲ್ಲ ತಿಳಿಸಿದ್ರೇ ನಮ್ಮ ಸನಾತನ ಧರ್ಮ ಮುಂದೆನೂ ಕೂಡ ಉಳಿಯೋದು, ಇಲ್ಲ ಅಂತ ಹೇಳಿದ್ರೆ ಅದು ಯಾವುದು ಕೂಡ ಖಂಡಿತವಾಗ್ಲೂ ಉಳಿಯೋದಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಮಕ್ಕಳಿಗೆ ಇವಾಗಲಿಂದನೇ ಪೂಜೆ ಹೇಗೆ ಮಾಡೋದು ಅನ್ನೋದನ್ನೆಲ್ಲ ತಿಳಿಸ್ತಾ ಬನ್ನಿ. ಸೊ ಇಲ್ಲಿ ನಾನು ನನ್ನ ಮಗಳ ಬುಕ್ಕನ್ನು ಇಟ್ಟು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮನೇಲಿ ಸರಸ್ವತಿ ದೇವಿಯ ಫೋಟೋ ಇರಲಿಲ್ಲ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಮಗಳ ಸ್ಕೂಲ್ ಬುಕ್ಸ್ನನ್ನೇ ಇಟ್ಟು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಪೂಜೆಗೆ ಗಣೇಶನನ್ನು ಕೂಡ ಇರಲೇಬೇಕು. ಸೊ ಫಸ್ಟು ಗಣೇಶನಿಗೆ ಪೂಜೆನ ಮಾಡಿ ಆಮೇಲೆ ಸರಸ್ವತಿ ದೇವಿಗೆ ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಗಣೇಶನಿಗೆ ಗರಿಕೆನ ಇಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ನಂದು ಇಲ್ಲಿ ನೈವೇದ್ಯನೂ ಕೂಡ ರೆಡಿ ಆಗ್ತಾ ಇದೆ. ಸೊ ನೈವೇದ್ಯನ ಮಾಡಿ ನನ್ನ ಮಗಳ ಕೈಯಿಂದಾನೇ ನೈವೇದ್ಯನ ದೇವ್ರ ಹತ್ರ ಇಡಿಸ್ತಾ ಇದ್ದೀನಿ. ಈ ಸರಸ್ವತಿ ದೇವಿಯ ಪೂಜೆಯನ್ನು ಬರೀ ಸರಸ್ವತಿ ಜಯಂತಿಯ ದಿವಸನೇ ಮಾಡಬೇಕು ಅಂತ ಏನಿಲ್ಲ. ತಿಂಗಳಿಗೆ ಒಂದು ಸತಿ ಅಥವಾ ಎರಡು ಸತಿನಾದರೂ ನಿಮ್ಮ ಮಕ್ಕಳ ಕೈಯಿಂದ ಸರಸ್ವತಿ ದೇವಿಗೆ ಪೂಜೆನ ಮಾಡಿಸಿ, ಹಾಗೆ ಅವರ ಕೈಯಿಂದ ನೈವೇದ್ಯನ ದೇವಿಗೆ ಅರ್ಪಿಸೋದ್ರಿಂದ ಅವರ ಎಜುಕೇಷನ್ಗೂ ಕೂಡ ಅನುಕೂಲವಾಗುತ್ತೆ.
ಹಾಗೆ ನಿಮ್ಮ ಮಕ್ಕಳೇನಾದರೂ ಎಜುಕೇಷನಲ್ಲಿ ತುಂಬಾ ಹಿಂದುಳಿದು ಹಾಗೆ ಅವರು ಎಷ್ಟೇ ಓದಿದ್ರೂ ಕೂಡ ತಲೆಗೆ ಹತ್ತುತ್ತಿಲ್ಲ ಅನ್ನೋದಾದರೆ ಸರಸ್ವತಿ ದೇವಿಯ ಈ ಒಂದು ಮಂತ್ರನ ಹೇಳೋದ್ರಿಂದ ಅವರ ಎಜುಕೇಷನ್ನು ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ಮೆಮೊರಿ ಪವರು, ನೆನಪಿನ ಶಕ್ತಿನೂ ಕೂಡ ಇನ್ಕ್ರೀಸ್ ಆಗುತ್ತೆ. ಅವರು ಹೇಳಬೇಕಾಗಿರುವಂಥ ಒಂದು ಮಂತ್ರ ಬಂದು ಓಂ ಶ್ರೀಂ ಹ್ರೀಂ ಸರಸ್ವತಿಯೇ ನಮಃ. ಈ ಮಂತ್ರನ 21 ಸತಿ ಓದೋದಕ್ಕಿಂತ ಮುಂಚೆ ಹೇಳಿ ಸರಸ್ವತಿ ದೇವಿಗೆ ಕೈಯನ್ನು ಮುಗಿದು ಓದೋದಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ಅವರ ಎಜುಕೇಷನ್ನು ಕೂಡ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ನನ್ನ ಮಗಳು ಇವಾಗ ನರ್ಸರಿ ಮುಗಿಸ್ಕೊಂಡು LKGಗೆ ಹೋಗ್ತಾ ಇದ್ದಾಳೆ. ನಾವು ಯಾವತ್ತೂ ನಮ್ಮ ಮಗಳಿಗೆ ಓದು ಓದು ಅಂತ ತುಂಬ ಪ್ರೆಷರ್ ಮಾಡಿಲ್ಲ, ಯಾಕಂದರೆ ಮುಂದೆ ಓದೋದಿದ್ದೇ ಇರುತ್ತೆ. ಬಟ್ ಈ ಸಮಯದಲ್ಲಿ ಮಕ್ಕಳಿಗೆ ತುಂಬಾ ಪ್ರೆಷರ್ ಮಾಡ್ತು ಅಂತ ಅಂದರೆ ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡ್ತವೆ. ಸೊ ಅದಕ್ಕೋಸ್ಕರ ನಾವಿವಾಗ ಅವಳಿಗೆ ಓದಲಿ ಅಂತ ತುಂಬ ಟಾರ್ಚರ್ ಏನೂ ಕೊಡ್ತಾ ಇಲ್ಲ. ಇವಾಗಿನ ಏಜ್ ಬಂದು ಅವಳು ಕಲಿಯೋ ಅಂಥ ಏಜು, ಹಾಗೆ ಆಟ ಆಡೋ ಅಂಥ ಏಜು. ಸೊ ಅದಕ್ಕೋಸ್ಕರ ನಾವು ಅವಳಿಗೆ ಏನು ಪ್ರೆಷರ್ ಮಾಡ್ತಿಲ್ಲ. ಬಟ್ ಸ್ಟಿಲ್ ಅವಳೇನೆ ಒಂದೊಂದು ವಿಷಯನ ಸ್ಕೂಲಲ್ಲಿ ತಿಳ್ಕೊಂಡು ಬಂದು ನಮಗೆ ಹೇಳ್ತಾಳೆ. ಅದನ್ನು ಕೇಳಿದಾಗ ತುಂಬಾ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಚಿಕ್ಕ ಮಕ್ಕಳಿಗೆ ಯಾವತ್ತೂ ಓದಿ ಅಂತ ಪ್ರೆಷರ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ದೊಡ್ಡವರಾದಮೇಲೆ ಖಂಡಿತವಾಗ್ಲೂ ಅವರೇ ಓದ್ತಾರೆ. ಓದಿಲ್ಲ ಅಂತ ಹೇಳಿದ್ರೆ ಆವಾಗ ಮುಂದೆ ಏನು ಬೇಕಾದರೂ ಆ್ಯಕ್ಷನ್ಸ್ ತೊಗೋಬೋದು. ಬಟ್ ಇವಾಗ ಮಕ್ಕಳಿದ್ದಾಗ ಅವರಿಗೆ ತುಂಬ ಪ್ರೆಷರ್ ಮಾಡೋದಕ್ಕೆಲ್ಲ ಹೋಗಬೇಡಿ. ಬಟ್ ನಾನು ಈ ಪೂಜೆನ ಅವಳ ಕೈಯಲ್ಲಿ ಯಾಕೆ ಮಾಡಿಸ್ತಾ ಇದ್ದೀನಿ ಅಂತ ಅಂದರೆ ಸರಸ್ವತಿ ದೇವಿ ಅವಳಿಗೂ ಕೂಡ ಒಲಿಬೇಕು ಅಂತ, ಹಾಗೆ ಅವಳು ಕೂಡ ಈ ಪೂಜೆಗಳ ಬಗ್ಗೆ ಎಲ್ಲನೂ ತಿಳ್ಕೋಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು ಅಂತ.